Praise the Lord. ಪ್ರಿಯ ಸ್ನೇಹಿತರೆ, ಯಾರಿಗಾದರೂ ಕಷ್ಟ, ಸಮಸ್ಯೆ ಇಲ್ಲವೇ ನಷ್ಟ ಉಂಟಾದಾಗ ದೇವರು ಕೆಲವರನ್ನು ಸಹಾಯ ಮಾಡುವಂಥ ಸ್ಥಿತಿಯಲ್ಲಿ ಇಟ್ಟಾಗಲೂ ಕೂಡ ನಮಗ್ಯಾಕೆ ಬಿಡು ಅಂದುಕೊಳ್ಳುವಂಥವರು ಕೆಲವರಾದರೆ, ಇನ್ನೂ ಕೆಲವರಂತೂ ಇವರು ಹೀಗೆ ಸಾಯಬೇಕು, ಇವರು ಹೀಗೆ ಕಷ್ಟ ಅನುಭವಿಸಬೇಕು, ಇವರು ಹೀಗೆ ರೋಗವನ್ನು ಅನುಭವಿಸಬೇಕೆಂದು ಅಂದುಕೊಳ್ಳುವಂಥವರು ಇನ್ನೂ ಕೆಲವರಾಗಿದ್ದಾರೆ ಪ್ರಿಯರೇ. ಆದರೆ ನಾವು ಅವರ ಹಾಗೆ ಇರಬಾರದು ಎಂಬುದಾಗಿ ದೇವರು ನಮ್ಮಿಂದ ಆತನು ಬಯಸುವಂಥವನಾಗಿದ್ದಾನೆ ಪ್ರಿಯರೇ. ಯಾಕೆಂದರೆ ನಾವು ದೇವರ ಮಕ್ಕಳು. ಜ್ಞಾನೋಕ್ತಿಗಳ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಹೇಳುವಂಥದ್ದಾಗಿದೆ, ಬಡವರಿಗೆ ದಯ ತೋರುವವನು ಯೆಹೋವನಿಗೆ ಸಾಲ ಕೊಡುವನು, ಆ ಉಪಕಾರಕ್ಕೆ ಯೆಹೋವನೇ ಪ್ರತ್ಯುಪಕಾರ ಮಾಡುವನೆಂಬುದಾಗಿ ಪ್ರಿಯರೇ. ಆದ್ದರಿಂದ ನಿಸ್ಸಹಾಯಕರಿಗೆ ಸಹಾಯ ಮಾಡುವಂಥವರಾಗಿರಬೇಕು, ಬಡವರನ್ನ ದಯ ತೋರುವಂಥವರಾಗಿರಬೇಕು, ದೀನರನ್ನ ಆದರಿಸುವಂಥವರಾಗಿರಬೇಕು ಪ್ರಿಯರೇ. ಯಾರಾದರೂ ಕಷ್ಟದಲ್ಲಿ, ಸಮಸ್ಯೆಯಲ್ಲಿ, ಇಕ್ಕಟ್ಟಿನಲ್ಲಿದ್ದಾಗ ಸುಮ್ಮನೆ ನೋಡಿ ಬಿಡದೆ ನಿಮ್ಮಿಂದ ಆಗುವಂಥ ಸಹಾಯವನ್ನು ನೀವು ಮಾಡುವುದಾದರೆ ಅದರ ಪ್ರತ್ಯುಪಕಾರವಾಗಿ ದೇವರಿಂದ ನೀವು ಪ್ರತಿಫಲಗಳನ್ನು ಹೊಂದಿಕೊಳ್ಳುವಂಥವರಾಗಿರ್ತೀರ.